Full dangerous ರೋಡಲ್ಲಿ ಸಿಗೆ ಬಿದ್ದಿದ್ದೀವಿ. ಒಂದು 5 ಕಿಲೋಮೀಟರ್ ಹಿಂದೆ ಹೋಗಂಗಿಲ್ಲ, ಮುಂದೆ ಹೋಗಂಗಿಲ್ಲ. ಅದು ಸಣ್ಣದಾದ ದಾರಿ ಇದೆ. ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನೀವು ನದಿ ಎಷ್ಟು ಸ್ಪೀಡ್ ಓಡ್ತಾ ಇದೆ ಅಂತ. ಮೇ ಬಿ ಇಲ್ಲೆಲ್ಲ ಮಳೆ ಪ್ರಭಾವ ಹೆಚ್ಚಾಗಿದೆ. ಕಾಶ್ಮೀರ್ ಡಿಸ್ಟಿಕ್ದ ಉದಯಂಪುರ್ ಹತ್ರ ಇದ್ದೀವಿ. ಇನ್ನು ನಾವು srinagar ಹೋಗೋದಕ್ಕೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. srinagar highway ಹಿಂದ್ಗಡೆ ಕಾಣ್ತಾ ಇದೆ ಅಲ್ವಾ, ಆ ಟವರ್ಸ್ ಇಂದ ಆ ಗುಡ್ಡಗಳನ್ನೆಲ್ಲ ಇಳ್ಕೊಂಡು ಈ ಗುಡ್ಡಕ್ಕೆ ಬಂದಿದೀವಿ. ಟ್ರಾಫಿಕ್ ಅಂದ್ರೆ ಹೆವಿ ಟ್ರಾಫಿಕ್ ಇದೆ. ಯಾಕಾರ ಈ ರೂಟಿಗೆ ಬಂದಿವಿ ಅನ್ಸೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೀವಿ ನಾವೀಗ. ನೀವು ನೋಡ್ತಾ ಇರ್ಬೋದು ರೋಡ್ ಎಷ್ಟು ಜಾಮ್ ಆಗಿದೆ ಅಂತ. ಅದು ಸಿಂಗಲ್ ಸೈಡ್ ಮಾತ್ರ, ಪಕ್ಕದಲ್ಲಿ ಹೋಗಕ್ಕೂ ಇನ್ನೊಂದು ಗಾಡಿಗೂ ದಾರಿ ಇಲ್ಲ, ಅಷ್ಟಿದೆ. ಫುಲ್ಲು ಡೇಂಜರಸ್ ರೋಡಲ್ಲಿ ಸಿಗೆ ಬಿದ್ದಿದ್ದೀವಿ. ಒಂದು 5 ಕಿಲೋಮೀಟರ್ ಹಿಂದೆ ಹೋಗಂಗಿಲ್ಲ, ಮುಂದೆ ಹೋಗಂಗಿಲ್ಲ. ಅದು ಸಣ್ಣದಾದ ದಾರಿ ಇದೆ. ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನೀವು ನದಿ ಎಷ್ಟು ಸ್ಪೀಡ್ ಓಡ್ತಾ ಇದೆ ಅಂತ. ಮೇ ಬಿ ಇಲ್ಲೆಲ್ಲ ಮಳೆ ಪ್ರಭಾವ ಹೆಚ್ಚಾಗಿದೆ.
ಅಂಕಲ್ ಹೊಂಟೆ ಬೆಂಗಳೂರು ಅಂಕಲ್.
ಬೆಂಗಳೂರಲ್ಲ, ಬೆಂಗಳೂರಲ್ಲ, ಹೌದು.
ನಿನ್ನೆ ಬರ್ದೆ ನೋಡು ಮೈನೆ ಕ್ಯಾ ಕಿಯಾ.
ರೋಡ್ಗಳು ಸಿನಿಮಾ ತೋರಿಸ್ತಾ ಇದಾವೆ. ನಮ್ದು ಬೆಂಗಳೂರು ಟ್ರಾಫಿಕ್ ಹೆಂಗಿರುತ್ತೆ, ಬೆಂಗಳೂರು ಟ್ರಾಫಿಕ್ಗಿಂತ ಜಾಸ್ತಿನೇ ಇದೆ ಇಲ್ಲಿ. ಒಂದೊಂದು ರೋಡು ಒಂದೊಂದ್ ಥರ. ಬೆಸ್ಟ್ ಅಂದ್ರೆ ಫ್ಲೈಟಿಗೆ ಬನ್ನಿ, ಫ್ಲೈಟಿಗೆ ಹೋಗಿ. ಟೂ ವೀಲರ್ ಹಾಕೊಂಡ್ರೆ ಇನ್ನೂ ಬೆಸ್ಟ್. ದೇವ್ರ ಇಲ್ಲಿ ಬರೋದ್ರಿಂದ ನಿಮ್ ಗಾಡಿಗಳು ಮೆತ್ತಗಾಗ್ತೀವ ಆಗ್ತವೆ, ನೀವು ಮೆತ್ತಗಾಗ್ತೀರಾ, ಎನರ್ಜಿ ಇರ್ಲಾರ್ದಂಗೆ ಆಗ್ತೀರಾ, ನೋಡಕ್ ಏನೇನೋ ಸಿಗಲ್ಲ ನಿಮ್ಗೆ, ಆ ಥರ ಆಗ್ಬಿಡುತ್ತೆ. ಬಂ ಬಂ ಬೋಲೆ ಬಂ ಬಂ ಬೋತೆ. ಜೈ ಅಮರ್ನಾಥ್, ಜೈ ಕೇದಾರ್ನಾಥ್, ಜೈ srinagar, ಜೈ ಬಳ್ಳಾರಿ. ಆಮೇಲೆ ಏನಿಲ್ಲ, ಇಲ್ಲೇನೋ ಹೊಗೆ ಹಾಕೊಂಡ್ರೆ ಎಳ್ಕೊಂಡು ಹೋಗೋರು 4 ಮಂದಿ ಸಿಕ್ಕರೆ ಸಾಕಪ್ಪ ಅನ್ನಂಗಿರ್ತೀರ. ಆದಷ್ಟು ಬರಕ್ ಹೋಗ್ಬೇಡ್ರಿ ಈ ಕಡೆ ಎಲ್ಲ. ನಮ್ಮ ಕಡೆ ಕರ್ನಾಟಕನೇ ಚೆನ್ನಾಗೈತೆ, ಅಲ್ಲೇ ನೋಡ್ಕೊಂಬಿಡ್ರಿ. ಇದೆಲ್ಲ ಹಳೆ ರೋಡು ಬಂದ್ ಮಾಡಿಬಿಟ್ಟು ಹೊಸ ಟನಲ್ಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಯಾಕೆಂದ್ರೆ ಸೇಫ್ ಆಗಿರ್ಲಿ ಅಂತ. ನೀವು ನೋಡ್ತಾ ಇರ್ಬೋದು ಇವಾಗ ಹಳೆ ರೋಡ್ ಇದು, ಇದೆಲ್ಲ ಕ್ಲೋಸ್ ಮಾಡಿದ್ದಾರೆ, ತುಂಬಾ ತೊಂದರೆ ಆಗುತ್ತೆ ಮಳೆ ಬಂದ್ರೆ ಅಂತ. ಹಳೆ ರೋಡ್ಗೆ ಒಂದು ದಾರಿನೂ ಇಲ್ಲ, ಎಲ್ಲ ಕ್ಲೋಸ್ ಮಾಡ್ಬಿಟ್ಟಾರೆ. ಟನಲ್ ಒಳಗಡೆ ಎಂಟ್ರಿ. ಇನ್ನೂ ಒಂದು 5 ಇಲ್ಲ 10 ವರ್ಷ ಬಿಟ್ಟು ಬಂದ್ಬಿಟ್ರೆ ಫುಲ್ ಟಾಪ್ ಆನ್ ಟಾಪ್ ರೋಡಲ್ಲಿ ಬರ್ತಿದ್ರೆ. ಇಲ್ಲೆಲ್ಲ ಫ್ಲೈಓವರ್ ಮಾಡ್ತಿದ್ರೆ, ಫ್ಲೈಓವರ್ ಜೊತೆಗೆ ನಮಗೆ ಒಂದು ಟನಲ್ ಕೂಡ ಮಾಡಿ ಕೊಡ್ತಾ ಇದ್ದಾರೆ. ಈಗ ನಾವು ಹೋಗ್ತಾ ಇರೋದೆಲ್ಲ ಹಳೆ ರೋಡ್ ಇದು. ಇನ್ನು ಟನಲ್ ಬಂದ್ಬಿಟ್ಟು ಪೆಂಡಿಂಗ್ ಅಲ್ಲಿದೆ. ಗಾಡಿ ಬಂತು ಅಪೋಸಿಟ್.
ಹನಿನಾಲ್ ಇಂದ ಕಚ್ಚಾ ರೋಡ್ ಮುಗಿಸ್ಕೊಂಡು ನ್ಯಾಷನಲ್ ಹೈವೇ srinagar ಹೈವೇಗೆ ಬಂದಿದ್ವಿ. ಇಲ್ಲಿಂದ ಬಂದ್ಬಿಟ್ಟು 90 ಕಿಲೋಮೀಟರ್ಸ್ ಇದೆ srinagar. ಇಲ್ಲಿಂದ ಮತ್ತೆ 1 ಅವರ್ ಆಗ್ಬೋದು ರೀಚ್ ಆಗೋಕ್ಕೆ. ಇಲ್ಲಿ ನೋಡ್ಬೋದು 88 srinagar ಅಂತ ಬಂದಿದೆ. ಬಾಬಾ ಬಾಬಾ ಬಾಬಾ, ಎಷ್ಟು ಪೆಟ್ರೋಲ್ ಟ್ಯಾಂಕರ್ಗಳಿದಾವೆ ಇಲ್ಲೆಲ್ಲ. Bharat Petroleum, Indian Petroleum, toll plaza 1. ಎಷ್ಟು ಲಾರಿಗಳಿದಾವೆ. ಬೇರೆ ಲಾರಿಗಳು ಹೆಚ್ಚು ಕಡೆ ಎಂದವರು ನೋಡು. ಏನಿಲ್ಲ ಅಂದ್ರೆ ಇಲ್ಲೇ ಒಂದು 2000 3000 ಲಾರಿಗಳಿದಾವೆ. ರಾಮ್ಬನ್ ನಮ್ಮದು ಅಮರ್ನಾಥ್ ಯಾತ್ರೆಗೆ ಸ್ಟಾರ್ಟ್ ಆಗೋಂಥ ಪ್ಲೇಸಸ್ ಇದು. ಆ ಟೋಲ್ ಮೇಲೆ ಬಂದಿದ್ದೀವಿ. ಈಗ ಬಂದ್ಬಿಟ್ಟು ರಾಮ್ಬನ್ಸ್ ಡಿಸ್ಟಿಕಲ್ಲೇ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಆಲ್ರೆಡಿ ರಾಮ್ಬನ್ಸ್ ಟೋಲ್ ಪ್ಲಾಜಾ ಇದು. ಈ ಹಿಂದ್ಗಡೆ ಏನಿದೆ ಎಲ್ಲ ಗುಡ್ಡಗಳನ್ನ ಎಲ್ಲ ಹತ್ಕೊಂಡು ನಾವು ಬಂದು ಆ ರೋಡ್ಗಳು ಸಾಕಾಗಿದೆ. ಕ್ಲಚ್ ಒತ್ತಿ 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 ನಮ್ಮ ಕಾಲ್ ಅನ್ನೋದು ಬಿದ್ದೋಗ್ಬಿಟ್ಟಿದೆ. ಈಗ ಆಲ್ಮೋಸ್ಟ್ ಇನ್ನು ಹೈವೇಗೆ ಬಂದಾಗೆ ಸ್ವಲ್ಪ ಉಸಿರಾಡೋ ಥರ ಅನಿಸ್ತಾ ಇದೆ. ಆ ಥರ ಜಿಯೋ ಆಫೀಸ್ ಬಂದಿದೆ. ಯಾಕೆಂತಂದ್ರೆ ಅಂಥ ಪರಿ ಒಂದೇ ರೋಡು, ಆಫ್ ರೋಡು, ಇಲ್ಲಿ ಬರೋದಕ್ಕೆ ಅನ್ನೋದಕ್ಕೆ ಸಾಕಾಗ್ಬಿಟ್ಟಿದೆ. ಇವಾಗ ಇಲ್ಲಿ ಬಂದಮೇಲೆ ನೋಡ್ತಾ ಇರ್ಬೋದು ಕ್ಲೈಮೇಟ್ ಯಾವ ಥರ ಕೂಲ್ ಇದೆ ಅಂದರೆ ಅಷ್ಟು ಕೂಲ್ ಆಗಿದೆ. ನಮ್ಮ ಕಾರ್ ಅಂತೂ ಗಲೀಜಾಗ್ಬಿಟ್ಟಿದೆ, ಆ ಥರ ಮಳೆ ಗಾಳಿ ಇಲ್ಲ. ಇನ್ನೂ ಇಲ್ಲಿಂದ 88 ಕಿಲೋಮೀಟರ್ ಇದೆ srinagar. ಅತಿ ಬೇಗ ಸೇರ್ಕೋಬೇಕು ಅನ್ನೋದೊಂದು ಆಸೆ ಇದೆ. ಯಾಕಂದರೆ ಗಾಡಿಯಲ್ಲಿ ಕುತ್ಕೊಂಡು ಕುತ್ಕೊಂಡು ಸಾಕಾಗಿದೆ. ನಿನ್ನೆ ಅಮೃತ್ಸರಿಂದ ಬಂದ್ಬಿಟ್ಟು ಸರಿಸುಮಾರು 450 ಕಿಲೋಮೀಟರ್ ನಾನ್ ಸ್ಟಾಪಾಗಿ ಬಂದಿದ್ದೀವಿ. ಟೋಟಲ್ ಆಗಿ ನನಗೆ ಅನ್ಸಿದ ಮಟ್ಟಿಗೆ 23 ಅವರ್ಸ್ ನಮಗೆ ಹಿಡ್ದಿದೆ. ಇನ್ನು ಬೇಗ ರೆಸ್ಟ್ ಮಾಡಬೇಕು. ನೆಕ್ಸ್ಟ್ ಇನ್ನು ಬೇರೆ ಕಡೆ ಎಲ್ಲ ಟ್ರಾವೆಲಿಂಗ್ ನೋಡಬೇಕು. ನಮ್ಮ ಹಿಂದೆ ಹೋಗ್ತಾ ಇದ್ರಲ್ಲ ಎಲ್ಲ ಪ್ಲಾಂಜರ್ಸ್ ಎಲ್ಲ ಹೋಗ್ತಾ ಇದ್ದೆ. ಇಲ್ಲೆಲ್ಲ ಆರ್ಮಿ ಜಾಸ್ತಿ ಇರ್ತಾರೆ, ಯಾವುದೇ ಥರದ ತೊಂದರೆ ಇಲ್ಲ, ಎಲ್ಲ ಸೇಫ್ ಝೋನಲ್ಲಿ ಇರ್ತೀವಿ ನಾವು. ಎಲ್ಲಿ ಎದ್ದೇಳು ಫೋನಿ. ಟನಲ್ ಆಫ್ ಅಲಾಟ್ ಎಂಟ್ರಿ. ಇದು National Highway Authority of India. ಒಳ್ಳೆ ಬಂಗಾರದ ರೂಮ್ ಇದ್ದಂಗೆ ಐತೆ ಇದು. ಅಷ್ಟು ಬೆಳಕಾಗ್ಬಿಟ್ಟ ಲೈಟ್ಗಳು ಇವೆಲ್ಲ. ಏನೋ ಇದ್ರಲ್ಲಿ ಹೋಗ್ತಿದ್ರೆ ಒಂದು ಸಣ್ಣ ಹುಡುಗರಿದ್ದಾಗ ಯಾವ್ದೋ ಆಟ ಆಡಿರ್ತೇನೆ ಅಂತೀವ್ರ ನಮ್ಮಮ್ಮನ ಆಟ. 495 srinagar 72.
ನೋಡ್ಬೇಕು ಅಂತಂದ್ರೆ srinagar ಬರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಬರೋ ಟೈಮಲ್ಲಿ ಸೋಲೋ ಮಾತ್ರ ಬರ್ಬೇಡ್ರಿ, ಯಾರು ಜೊತೆನೇ ಬನ್ನಿ. ಜೊತೆ ಬಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ. ನಾನು ನಿಮ್ಮ raghuprayanika. ನೀವು ನನ್ನ ಜೊತೆ ಇದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬಂದುಬಿಟ್ಟು ಇವತ್ತು srinagarದಲ್ಲಿದ್ದೀನಿ. Srinagar ಆಲ್ರೆಡಿ ನೀವು ನೋಡಿರ್ಬೋದು, ನಾವು ಬರ್ತಾ ಇರೋಂಥ ರೋಡ್ ಯಾವ ಥರ ಇತ್ತು, ಎಷ್ಟು ಡೇಂಜರ್ ಆಗಿತ್ತು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಏನಂತಂದರೆ, ಇವಾಗ ದಾಲ್ ಲೇಕ್ ಅನ್ನೋ ಜಾಗಕ್ಕೆ ಬಂದಿದ್ದೀವಿ. ಅದ್ರ ಪಕ್ಕದಲ್ಲಿ ಮೊಘಲ್ ಗಾರ್ಡನ್ ಅಂತಿದೆ. ಏನಂದರೆ ಪಾರ್ಕಿಂಗಿಗೆ ತುಂಬ ಇಲ್ಲೆಲ್ಲ ಪ್ರಾಬ್ಲಮ್ ಇದೆ. ಯಾಕೆಂದರೆ ಮಿಲ್ಟ್ರಿಯವ್ರಿಗೆ ಹೆಚ್ಚು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು, ನಮಗೆ ಭಯ ಆಗುತ್ತೆ ಅದು ನೋಡಿ. ನಾರ್ಮಲಾಗಿ ಏನಂದರೆ ತಪ್ಪು ಮಾಡ್ದವ್ರಿಗೆ ಆಗಬೇಕು, ಆದರೆ ಏನಂದರೆ ನಾವು ಎಲ್ಲ ಮಿಲ್ಟ್ರಿಗಳನ್ನ ನೋಡಿಲ್ಲ, ಪೊಲೀಸರನ್ನ ನೋಡಿದ್ರೆ ಏನು ಅನ್ಸಲ್ಲ. ಇನ್ನೊಂದು ಹೇಳ್ಬೇಕು, ಪೊಲೀಸರ ಅಂದಮೇಲೆ ನೆನಪಾಯ್ತು, ನಿನ್ನೆ ಪಂಜಾಬಿಂದ ಬರುವಂಥ ಸಮಯದಲ್ಲಿ, ಅಂದರೆ ನೈಟು ಒಂದು 11, 12 ಆಗಿರ್ಬೋದು, ಆ ಸಮಯದಲ್ಲಿ ಬಂದುಬಿಟ್ಟು ನಮ್ಮ ಏನಿರುತ್ತೆ ಚೆಕ್ ಪೋಸ್ಟು, ಆ ಚೆಕ್ ಪೋಸ್ಟ್ ಹತ್ರ ಬಂದುಬಿಟ್ಟು ಅವರೆಲ್ಲ ನಮ್ಮನ್ನ ಹಿಡಿದು ಎಲ್ಲ ಪೇಪರ್ಸ್ನ ತೋರಿಸಿದ್ರು ಕೂಡ ಅವರು ಡ್ರೋನ್ ಇದೆ ಅಲ್ವಾ ಅಂತ ಹೇಳಿ ಡ್ರೋನ್ಗೆ ಅಬ್ಜೆಕ್ಷನ್ ಮಾಡಿದ್ರು. ಡ್ರೋನ್ ಜೊತೆಗೆ ಡ್ರೋನ್ ಕೂಡ ನೀವು ಪರ್ಮಿಷನ್ ಲೆಟರ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿದ್ರು. ಎಲ್ಲ ತೋರಿಸಿದ್ರು ಕೂಡ ಲಾಸ್ಟ್ ಅವರು DL ಕೇಳಿದ್ರು. DL ತೋರಿಸಿದ ಮೇಲೆ ಅಡುಗೆ ಮಾಡ್ತೀವಲ್ವ, ಆ ಸ್ಟವ್ನ ಇಟ್ಕೊಂಡು ಅವನು ನಮಗೆ ಚಾನಲ್ ಬರೆಯೋಕ್ಕೆ ಬಂದ 2000 ರೂಪಾಯಿ, ನೀವು ಚಾನಲ್ ಯಾಕೆ ಬರೀತೀರ ಅಂತ ಹೇಳಿದಕ್ಕೆ, ಮತ್ತೆ ಲಾಸ್ಟಿಗೆ ಏನಾದರೂ ಒಂದು ಬಾರ್ಡರ್ ಚಾರ್ಜಸ್ ಅಂತ ಹೇಳಿ ನನಗೆ ಒಂದು 200 ರೂಪಾಯಿ 300 ರೂಪಾಯಿ ಕೊಟ್ಟು ಹೋಗ್ರಿ ಅಂದಿದ್ದಕ್ಕೆ, ಇರಲಿ ಪಂಜಾಬ್ ಪೊಲೀಸರು ನಮ್ಮಿಂದ ಚೆನ್ನಾಗಿರಲಿ ಅಂತೇಳಿ ಒಂದು 200 ರೂಪಾಯಿ ಕಟ್ಟಿದ್ದೀನಿ. ಮಾಡ್ಲಾರ ತಪ್ಪಿಗೆ ನಾವು ಕರ್ನಾಟಕದವರು ನಮಗೆ ದಾನ ಇದೆ ಅಂತೇಳಿ ಕಟ್ಟಿ ಬಂದಿದ್ದೀವಿ. ಏನೋ ಹೋಗ್ಲಿ ಬಿಡ್ರಿ ಅದ್ರದ್ದು ಅವ್ರದ್ದು. ಈಗ ವಿಷಯ ಹೇಳಿರೋದೇನು, ಇಲ್ಲಿ ಮಿಲ್ಟ್ರಿ ಅವ್ರನ್ನ ನೋಡಿ. ಯಾಕೆಂತಂದರೆ ಇಲ್ಲಿ ಮಿಲ್ಟ್ರಿ ಅವ್ರು ಬಂದುಬಿಟ್ಟು ಎಲ್ಲಿ ಬೇಕಾದ್ರೆ ಅಲ್ಲಿ ವ್ಲಾಗ್ ಮಾಡೋಕ್ಕೂ ಬಿಡಲ್ಲ. ಇನ್ನೊಂದು ಅವ್ರದ್ದು ಅವರು ಮಾಡುವಂಥ ಕರ್ತವ್ಯ ಏನಿದೆ ಅದು ತುಂಬ ಒಳ್ಳೆಯದು. ಯಾಕೆಂದರೆ ಸೇಫ್ಟಿ ಮೆಜರ್ಮೆಂಟು. ಹಂಗಾಗಿ ನಾವು ಎಲ್ಲಿ ಬೇಕಾದ್ರೆ ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ನಮ್ಗೆ ಹೆದರಕ್ಕೆ ಆಗ್ತಾ ಇದೆ. ಆ ಕಾರಣದಿಂದ ನಾವು ಎಲ್ಲಿ ಪಾರ್ಕಿಂಗು ಮಾಡೋಕ್ಕೂ ಆಗ್ತಾ ಇಲ್ಲ, ಕೆಲವೊಂದು ಪ್ಲೇಸ್ಗಳನ್ನ ತೋರಿಸ್ತಾ ಇಲ್ಲ, ಕೆಲವೊಂದು ಏನಿದೆ ಮುಖ್ಯವಾದದ್ದು ಅಷ್ಟೇ ಮಾತ್ರ ತೋರಿಸ್ತಾ ಇದ್ವಿ. ಇನ್ನು ನಾರ್ಮಲ್ ಏನಿದೆ ನಾವು ನಾರ್ಮಲ್ ಆಗಿದ್ದೀವಿ. ಇನ್ನು ಈಗ ನಾವು ಮೊಘಲ್ ಗಾರ್ಡನ್ ಹತ್ರ ಇದ್ವಿ. ಈ ಹೆಚ್ಚು ಬಿಸಿಲಿರೋ ಕಾರಣಕ್ಕಾಗಿ ಮೊಘಲ್ ಗಾರ್ಡನ್ನಿಂದ ಬಂದುಬಿಟ್ಟು ನಾವು ಫಸ್ಟ್ ಮೊಘಲ್ ಗಾರ್ಡನ್ ನೋಡ್ಕೊಂಡ್ ಬರೋದ್ರಲ್ಲಿ ಸಂಜೆ ಆಗುತ್ತೆ. ಸಂಜೆ ಆದಮೇಲೆ ನೀವು ನೋಡ್ತಾ ಇರ್ಬೋದು, ಇವಾಗ ನನ್ನ ಹಿಂದ್ಗಡೆ ದಾಲ್ ಲೇಕ್ ಏನು ಕಾಣ್ತಾ ಇದೆ, ಆ ಲೇಕಲ್ಲೆಲ್ಲ ಬೋಟಿಂಗ್ ಸವಾರಿ ಮಾಡ್ತೀವಿ. ಸೊ ಇವತ್ತು ಬಂದ್ಬಿಟ್ಟು ಈ ನನ್ನ ಮಗ ಹೇಳ್ತಾ ಇದ್ದಾನೆ, ಈಗ ಇವನು ದಾಲ್ ಲೇಕ್ ಅಂತೆ, ಅದನ್ನು ಕೂಡ ನೋಡ್ಕೊಂಡು ಬರೋಣ. ಸ್ವಲ್ಪ ಮಿಸ್ಟೇಕ್ ಆದರೂ ಸುಧಾರಿಸ್ಕೊಳ್ರಿ. ಇವತ್ತಿನ ಕಾಶ್ಮೀರ್, I mean Jammu Kashmir ಇದು ಸ್ಟೇಟು. ನಾವು ಬಂದ್ಬಿಟ್ಟು ಈಗ ಶ್ರೀನಗರಲ್ಲಿದ್ವಿ. ಈ ಶ್ರೀನಗರದ ಏನಿದೆ ಇವತ್ತು ಕಂಪ್ಲೀಟ್ಲಿ ಎಷ್ಟಾಗುತ್ತೆ ಅಷ್ಟು ನಾನು ತೋರಿಸಿ, ನಾಳೆ ಗುಲ್ಮಾರ್ಗ್ ಅನ್ನೋದು ಒಂದು ವಿಡಿಯೋ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಏನಿದೆ ಅನ್ನೋದು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. Srinagar ಹತ್ರ ಏನಾದರೂ ನೀವು ಲೇಕ್ ಹತ್ರ ಬಂದರೆ ಈ ಫುಡ್ ಟ್ಯಾಂಕ್ ಅನ್ನೋ ಒಂದು ಬೋರ್ಡ್ ಇದೆ ಅಲ್ವಾ, ಇಲ್ಲಿ ಬಂದ್ಬಿಟ್ಟು ಯಾವಾಗಲೂ ಇದು ಇರುತ್ತೆ. ಇಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವ್ರು ಬಂದ್ಬಿಟ್ಟು ಓನರು, ಇವ್ರು ಆ್ಯಕ್ಚುಲಿ ಬಂದ್ಬಿಟ್ಟು ಇವ್ರದ್ದು ವ್ಯಾಲಿ ಸ್ಪೋರ್ಟ್ಸ್ ಅಂತ ಒಂದು Instagram ಇದೆ. ಅದರಲ್ಲಿ ಇವರು ಬ್ಯಾಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇಡೀ ವರ್ಲ್ಡಲ್ಲಿ ಎಲ್ಲ ಕಡೆನೂ ಇವ್ರು ಸೇಲ್ ಮಾಡ್ತಾರೆ. ತುಂಬ ಒಳ್ಳೆಯವರು. ಫುಡ್ಡು ಮಾತ್ರ ಎಕ್ಸಲೆಂಟ್ ಆಗಿತ್ತು, ತುಂಬ ಪರಿಚಯ ಕೂಡ ಆದರು.
He's a very good guy, man.
ನಮ್ಮ ಬ್ರದರ್ ಏನಿದ್ದಾರೆ ತುಂಬ ಫ್ರೆಂಡ್ಲಿ ಆಗಿದ್ದಾರೆ, ತುಂಬ ತುಂಬಾ ಟೇಸ್ಟಿ ಆಗಿತ್ತು ಆ ಫುಡ್ಡು. ನೀವೇನಾದರೂ ಬಂದರೆ ಒಂದ್ಸರಿ ಟ್ರೈ ಮಾಡಿ food tank. Okay,
Please subscribe this guy. He's very nice. Please subscribe.
yeah, thank you, thank you so much bhaiya.
Thank you. Welcome, brother.
Okay, bye. ನೀವು Instagram ನ ಫಾಲೋ ಆಗ್ತಾ ಇದ್ದರೆ ವ್ಯಾಲಿ ಸ್ಪೋರ್ಟ್ಸ್ನ ಕ್ಲಿಕ್ ಮಾಡಿ, ಎಲ್ಲ ಗೊತ್ತಾಗುತ್ತೆ. ತಿನ್ನೋಣ ಅಂತ ಬಂದಿದ್ದೀವಿ. ಇಲ್ಲಿ ಬ್ರದರ್ ಏನೋ ಹೇಳ್ತಾ ಇದ್ದಾರೆ, ಬ್ರದರ್ ಏನು ಹೇಳ್ತಾರೆ ಅಂತ ಕೇಳೋಣ. ಭಯ್ಯ ಬೋಲೋ.
कश्मीरी कुल्फी फालूदा एक बार खाएगा कश्मीर बार बार आएगा, पसंद नहीं आएगा सीधा छत के ऊपर फेंकना, पैसे नहीं देना
अगर पसंद नहीं आएगा तो
ಖಾನೆ ಕೆ ಬಾದ್ ಛತ್ ಪೇ ऊपर ಕೈಸೆ ಫೇಂಕ್ತೆ ಅಗರ್ ಪಸಂದ್ ನಹೀ ಆಯ್ತು.
अगर पसंद नहीं आया।
ಓಕೆ, ಅವರು ಒಂದ್ಸರಿ ತಿನ್ರಿ, ಇಷ್ಟ ಆಗಿಲ್ಲ ಅಂತಂದ್ರೆ ಸೀದಾ ಬಿಸಾಕ್ರಿ, ದುಡ್ಡು ಆಫೀಸ್ ಕೊಡ್ತಾರಂತ. ಅದನ್ನ ಮಾಡಿ ತೋರ್ಸೋಣ, ನೋಡೋಣ. ಮಾತಲ್ಲೇ ಎಲ್ಲರೂ ಹೇಳ್ತಾ ಇರ್ತಾರೆ, ಒಂದ್ಸರಿ ಟ್ರೈ ಮಾಡೋಣ. ಹಂಗೆ ನೀವು ನೋಡಿ. ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಕೊಡ್ತೀನಿ ಅಂದ್ರು, ಬಟ್ ನಾವು ಅವ್ರಿಗೆ ಹೇಳಲಿಲ್ಲ ಚೆನ್ನಾಗಿಲ್ಲ ಅಂತ, ಯಾಕಂದ್ರೆ ಅವ್ರ ಹೊಟ್ಟೆ ಮೇಲೆ ನಾವೇ ಹೊಡಿಯೋದು. ಹಂಗಾಗಿ ಚೆನ್ನಾಗಿದೆ ಅಂತಾನೆ.
ಎಲ್ಲ ಸುಳ್ಳು ಹೇಳ್ತಿದ್ದಾರೆ, ಚೆನ್ನಾಗಿದೆ, ಹೊಟ್ಟೆ ತುಂಬಿದೆ, ಅದಕ್ಕೆ ಹೇಳ್ತಿದ್ದಾರೆ.
ಏನಪ್ಪ ಅವನಿಗೆ ಚೆನ್ನಾಗಿ ಕಂಡಿರ್ಬೋದು, ನನಗಂತೂ ನಿಜವಾಗ್ಲೂ ಚೆನ್ನಾಗಿ ಕಂಡಿಲ್ಲ. ಯಾಕಂದ್ರೆ ತಿಂತ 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 taste ಹೋಗ್ಬಿಟ್ಟಿದೆ.
ಎರಡು plate chicken fried rice ತಿಂದಿದ್ದಾರೆ, ಅದಕ್ಕೆ ಹೊಟ್ಟೆ ತುಂಬದ.
ಚಿಕನ್ ಫ್ರೈಸ್ ಕಾಮನ್ ಕಾಮನ್ ಅದೆಲ್ಲ. ಗೊತ್ತಾಯ್ತಲ್ವಾ, ತಿಂತ ತಿಂತ ಟೇಸ್ಟ್ ಹೋಗಿರೋ ಕಾರಣಕ್ಕಾಗಿ ನಾವು ಅವ್ರಿಗೇನು ಹೇಳಲಿಲ್ಲ, ಹಂಗಾಗಿ ದುಡ್ಡು ಕೊಟ್ಟು ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ಮೊಘಲ್ ಗಾರ್ಡನ್ ಅಂತ. ಇದ್ರ ಒಳಗಡೆ ಯಾವುದೇ ಥರ ಫೀಸ್ ಏನಿಲ್ಲ, ಎಂಟ್ರಿ ಆಗ್ತಾ ಇದೀವಿ ಈಗ. ನೋಡ್ತಾ ಇದ್ರಲ್ವಾ ಎಷ್ಟು ಚೆನ್ನಾಗಿದೆ ಫ್ಲವರ್ಸು. ಈ ಥರ ಹ್ಯಾಂಗ್ ಮಾಡಿದ್ದಾರೆ ಒಂದು ಗಿಡಕ್ಕೆ, ನೋಡೋಕ್ಕೆ ಸಖತ್ ಅಂದ್ರೆ ಸಖತ್ತಾಗಿದೆ. ನೋಡ್ತಾ ಇರ್ಬೋದು ಅನೇಕ ಥರದ ಹೂಗಳು ನಿಮ್ಗೆ ಸಿಗ್ತಾನೆ ಇರುತ್ತೆ, ಅಷ್ಟು ಹೂಗಳು ಇಲ್ಲಿ ಇರುತ್ತೆ. ಯಾವುದೇ ಥರದ ಬೋರಿಂಗ್ ಅಂತೂ ಆಗಲ್ಲ. ಹಿಂದ್ಗಡೆ ನೋಡ್ಬೋದು ಎಷ್ಟು ಫಾಗು, ಮಂಜು ಮತ್ತು ಐಸ್ ಗಡ್ಡೆ ಎಲ್ಲ ಇದೆ. ನೋಡ್ತಾ ಇರ್ಬೋದು ಇವಾಗ ಟೈಮ್ ಬಂದ್ಬಿಟ್ಟು 7:10 ಆಗಿದೆ. ಆದ್ರೂ ಕೂಡ ಎಷ್ಟು ಬಿಸಿಲಿದೆ ನೋಡ್ತಾ ಇದ್ರಲ್ವಾ. ಇಲ್ಲಿ ನಮ್ ಕಡೆ ಆಗಿದ್ರೆ ಇಷ್ಟೊತ್ತಿಗೆ ಕತ್ಲು ಕತ್ಲಾಗ್ಬಿಡೋದು, ಹೊರಗಡೆ ಬರೋಕೆ ಎಲ್ಲ ಹೆಣ್ಮಕ್ಳು ಭಯಬಿಡೋರು, ಅಷ್ಟು ಆಗ್ತಾ ಇತ್ತು. ಇಲ್ಲಿ ಆ ಥರದ್ದು ಯಾವುದೇ ಥರದ ತೊಂದರೆ ಏನೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನೊಂದು ಹೇಳ್ಬೇಕಂದ್ರೆ ಸೇಫ್ಟಿ ಪರ್ಪಸ್ ಅಂತಂದ್ರೆ ಬೆಸ್ಟ್ is the Kashmir. ಯಾಕೆಂತಂದ್ರೆ ಹುಡುಗಿಯರು ಎಲ್ಲಿ ಹೋದ್ರು ಕೂಡ Security ಅಂದರೆ ಸೆಕ್ಯೂರಿಟಿ ಮೀನ್ಸ್ ಆರ್ಮಿ ಗಾಯ್ಸ್ ಎಲ್ಲರೂ ಇರ್ತಾರೆ. ಹಂಗಾಗಿ ಹುಡುಗಿಯರನ್ನ ಮಾತಾಡ್ಸ್ಬೇಕಂದ್ರೂ ಕೂಡ ಇಲ್ಲೆಲ್ಲ ಭಯ ಆಗುತ್ತೆ. ಇದು ಫಸ್ಟ್ ಪಾಯಿಂಟು ನಮ್ಮ ಕರ್ನಾಟಕ ಹುಡುಗರಿಗೆ ತಿಳಿದಿರಲಿ. ಇಲ್ಲಿ ಬಂದಮೇಲೆ ಏನಾದರೂ ಹುಡುಗಿಯರಿಗೆ ಲೈನ್ ಹೊಡಿಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಅದಕ್ಕಾಗಿ ಹೇಳ್ತಾ ಇರೋದು. ನೋಡ್ತಾ ಇದ್ದೀರಲ್ಲ, 7 ಗಂಟೆ 10 ನಿಮಿಷ ಅಂದ್ರೆ ನನಗೆ ನಂಬಕ್ಕಾಗ್ತಿಲ್ಲ, ಅಷ್ಟಿದೆ. ಆದರೂ ಕೂಡ ನಂಬಲೇಬೇಕು, ಯಾಕಂತಂದರೆ ನಮ್ಮ ಹತ್ರ ಎಲ್ಲ ಪ್ರೂಫ್ ಕೂಡ ಇದೆ. ನಿಮಗೆ 7 ಗಂಟೆ 7 ನಿಮಿಷ, ಓಕೆನಾ? ಏನೋ 3 ನಿಮಿಷ ಹೆಚ್ಚು ಕಡಿಮೆ ಹೇಳಿದ್ದೀನಿ, ತೋರಿಸ್ತಿದ್ದೀನಿ, ಕಾಣ್ತಿದೆಯಲ್ವಾ? ಈಗ 7 ಗಂಟೆ 8 ನಿಮಿಷ. ಹಾಂ, 7 ಗಂಟೆ 8 ನಿಮಿಷ ಕಾಣ್ತಲ್ವಾ? ನೋಡಿ ಹೆಂಗಿದೆ. ಇದರಲ್ಲಿ ನಾನೇನು ಹೆಚ್ಚು ಕಡಿಮೆ ಮಾಡಿಲ್ಲ, ಇರೋದೇ ಹಿಂಗೆ. ಇಲ್ಲಿ ನಿನ್ನೆ ಪಂಜಾಬಲ್ಲಿ ಕೂಡ ಇದೇ ಥರನೇ ಇತ್ತು ಕ್ಲೈಮೇಟು. ನೀವೇನಾದರೂ ಕಾಶ್ಮೀರ್ ಡ್ರೆಸ್ಸಲ್ಲಿ ಫೋಟೋ ಇಳಿಬೇಕು ಅಂತ ಅಂದ್ಕೊಂಡ್ರೆ, ನಾವು ಮೊನ್ನೆ ಬಂದುಬಿಟ್ಟು ಹವಾ ಮಾಲ್ ಹತ್ರ, ಅಲ್ಲ ಅಲ್ಲ ಯಾವುದದ ಜಲ್ಮಾಲ, ಹಾಂ ಜಲ್ಮಾಲ್ ಹತ್ರ, ಅಂದರೆ ರಾಜಸ್ಥಾನದ ಜಲ್ಮಾಲ್ ಹತ್ರ ಅವರ ಇರೋಂಥ ಸಂಪ್ರದಾಯದ ಡ್ರೆಸ್ ಹಾಕ್ಕೊಂಡು ನಾವು ಇಳಿದಿದ್ದೀವಿ. ನೀವು ಏನಾದರೂ ಬಂದರೆ ಇನ್ ಕೇಸ್ ಇಲ್ಲಿ ಕಾಣ್ತಾ ಇದೆ ಅಲ್ವಾ ಹಿಂದ್ಗಡೆ, ಈ ಡ್ರೆಸ್ ಎಲ್ಲ ನಿಮಗೆ ಹಾಕ್ಬಿಟ್ಟು ಒಂದು ಜಸ್ಟ್ ಒಂದು ಇವರೇ ನಿಮ್ಮ ಫೋಟೋಸ್ಗಳನ್ನೆಲ್ಲ ತೆಗೆಯೋದು. ಜಸ್ಟ್ 50 ರೂಪಾಯಿ ಇರುತ್ತೆ. भैया एक बार फोटो दिखाना भैया।
खींचना है?
नहीं नहीं दिखाओ, हम यूट्यूब में दिखाते हैं।
पता है यूट्यूब में ये नहीं, मेरा फेस नहीं डालना।
तुम्हारा नहीं आएगा भैया। ಓಕೆ, ಈ ಥರ ಎಲ್ಲ ಬ್ಯೂಟಿಫುಲ್ ಬ್ಯೂಟಿಫುಲ್ ನೀವೆಲ್ಲ ಫೋಟೋಸ್ ಇಳಿಬೋದು. ನೀವೇನಾದರೂ ಬಂದರೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. Thank you ಭಯ್ಯ. ಇದು ದಾಲ್ ಲೇಕ್ ಹತ್ರ ಇರುವಂಥ ಒಂದು ಚಿಕ್ಕ ಮಾರ್ಕೆಟು. ನಿಮ್ಮ ಶಾಪಿಂಗ್ಸ್, ಬಟ್ಟೆ, ಇಲ್ಲಿ ಏನಿದೆ ಫೇಮಸ್ಸು ಅದೆಲ್ಲ ಐಟಮ್ ಸಿಗುತ್ತೆ. ಡ್ರೈ ಫ್ರೂಟ್ಸು ಮತ್ತು ಶೋ ಐಟಮ್, ಸ್ವೆಟರ್, ಜಾಕೆಟ್, ಇನ್ನು ಏನಾದರೂ ಇದ್ದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೋ ಇಲ್ಲಿ ಸಿಗುತ್ತೆ. ಇಲ್ಲಿ ಒಳಗಡೆ ವಡೆ ತಿನ್ಕೊಂತ ಮೀನು ಹಿಡಿತಿದ್ರೆ, ನಾವು ಹಿಂಗೆ ಮಾಡಿದ್ರೆ ಇದಕ್ಕಿಂತ ಒಳ್ಳೆ ಲೈಫ್ ಬೇಕಾ ಅನಿಸುತ್ತೆ. ಒಂದ್ಸರಿ ನೋಡೋಣ, ಅವರು ಹಿಡಿಯೋಂಥ ಮೀನು ಏನೋ ಸಿಕ್ಕಿದ್ರೆ. ಅಯ್ಯೋ, ಮೀನೇ ಸಿಗ್ತಾ ಇಲ್ಲ. ನಾವು ಒಂದ್ಸರಿ ನೋಡೋಣ. ಆದರೆ ದಾಲ್ ಲೇಕಲ್ಲಿ ಬಂದುಬಿಟ್ಟು ನಿಮಗೆ ಬೋಟಿಂಗ್ ಆಡೋ ಇಂಟ್ರೆಸ್ಟ್ ಇದ್ದರೆ ಬೋಟಿಂಗ್ ಆಡಿ. ತುಂಬ ಪ್ರೈಸಸ್ ಹೆಚ್ಚು ಹೇಳ್ತಾರೆ. ಆ್ಯಕ್ಚುಲಿ ಇಷ್ಟು ಪ್ರೈಸ್ ಕೂಡ ಇಲ್ಲಿ ಇಲ್ಲ, ಹಾಗಾಗಿ ನಾವು ಆಡ್ತಾ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ನಮ್ಮನ್ನ ನೋಡಿ ಇವರು ನಮ್ಗೆ ಗೊತ್ತೇ ಇಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಉಳ್ಳಾಗಡ್ಡೆ ವಡೆ ತಿನ್ನೋಣ ಅಂತ ಹೇಳಿದ್ವಲ್ವ, ಉಳ್ಳಾಗಡ್ಡೆ ವಡೆ ಬಂದಾಯಿತು. ಈ ಲೇಕ್ ಹತ್ರ ಕುತ್ಕೊಂಡು ತಿಂತಾ ಇದ್ದರೆ ಆ ಮಜಾನೇ ಬೇರೆ. ಟೈಮ್ ಕೂಡ ಜಾಸ್ತಿ ಆಗ್ತಾಯಿದೆ, ಆದರೂ ಕೂಡ ಕಾಣ್ತಾನೆ ಇಲ್ಲ. 7:45 ಆಗಿದೆ. ನೋಡೋಕ್ಕೆ ಮಾತ್ರ ಫುಲ್ ಸಖತ್ತಾಗಿದೆ. ತಿನ್ನೋಣ ಈಗ.
ನೋಡಿದ್ರಲ್ವಾ ಇವತ್ತಿನ srinagar ಜರ್ನಿಯನ್ನು? ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಇನ್ನೂ ಈ ಥರ ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊತ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please subscribe my channel. Thank you so much.